davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಅಬ್ಬರದ ಪ್ರಚಾರ ನಡೆಸುತ್ತಿದ್ದಾರೆ. ಸಿಲಿಂಡರ್ ಹೊತ್ತು ತಿರುಗಾಡುತ್ತಿರುವ ಅಭ್ಯರ್ಥಿ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳಿಗೆ ಆತಂಕವನ್ನ ಹುಟ್ಟಿಸಿದ್ದಾರೆ. ಎರಡು ಪಕ್ಷದವರು ಈತ ಯಾರ ಓಟ್ ಕೀಳ್ತಾನೆ ಅನ್ನೋ ಲೆಕ್ಕಾಚಾರ ಮಾಡುತ್ತಿದ್ದಾರೆ. ಹಾಗಿದ್ರೆ ವಿನಯ್ ಕುಮಾರ್ ಸ್ಪರ್ಧೆ ಹೇಗಿದೆ ಅಂತೀರಾ? ಇಲ್ಲಿದೆ ನೋಡಿ.
ಲೋಕಕಣದಲ್ಲಿ ಹಲ್ಚಲ್ ಎಬ್ಬಿಸಿದ ಜಿಬಿ ವಿನಯ್ ಕುಮಾರ್. congress bjp ಅಭ್ಯರ್ಥಿಗಳ ಪಾಲಿಗೆ ತಲೆನೋವಾದ ವಿನಯ್. ವಿನಯ್ ಯಾರ ಓಟು ಕೀಳ್ತಾರೆ ಅನ್ನೋ ಭಯದಲ್ಲಿ ಅಭ್ಯರ್ಥಿಗಳು. davanagere ಲೋಕಕಣದಲ್ಲಿ ಪಕ್ಷೇತರ ಅಭ್ಯರ್ಥಿ ಜಿಬಿ ವಿನಯ್ ಕುಮಾರ್ ಹಲ್ಚಲ್ ಎಬ್ಬಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರೋ ವಿನಯ್ ಕುಮಾರ್ ಯಾವುದೇ ಅಂಜಿಕೆ ಅಳುಕು ಇಲ್ಲದೆ ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ ಮಾಡುತ್ತಿದ್ದಾರೆ. ಟಿಕೆಟ್ ಘೋಷಣೆಗೂ ಮುನ್ನವೇ congress ಆಕಾಂಕ್ಷಿತ ಎಂದು ಓಡಾಡಿದ್ದ ವಿನಯ್ ಕುಮಾರ್ ಟಿಕೆಟ್ ಕೈತಪ್ಪಿದ ಬಳಿಕ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ವಾಭಿಮಾನಿಯಾಗಿ ಅಖಾಡಕ್ಕೆ ಧುಮುಕಿದ್ದಾರೆ. ವಿನಯ್ ನಾಮಪತ್ರ ವಾಪಸ್ ತೆಗೆಸಲು ಕೊನೆ ಕ್ಷಣದವರೆಗೂ ಕಸರತ್ತು ನಡೆದಿತ್ತು. ಆದರೆ ವಿನಯ್ ಮಾತ್ರ ಯಾರ ಮಾತಿಗೂ ಜಗ್ಗದೆ ಅಖಾಡದಲ್ಲಿ ಉಳಿದುಕೊಂಡರು. ಪಕ್ಷೇತರ ಅಭ್ಯರ್ಥಿಯಾಗಿ ಫೈನಲ್ ಆಗುತ್ತಿದ್ದಂತೆ ತಮಗೆ ಸಿಕ್ಕ ಸಿಲಿಂಡರ್ ಗುರುತು ಹೊತ್ತುಕೊಂಡು ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಇತ್ತ ವಿನಯ್ ಕುಮಾರ್ ಹೋದ ಕಡೆಯೆಲ್ಲ ಕುರುಬ ಸಮುದಾಯ ಹಾಗೂ ಮುಸ್ಲಿಮರು ವಿನಯ್ ಜೊತೆ ಗುರುತಿಸಿಕೊಳ್ಳುತ್ತಿದ್ದಾರೆ. ಇದು congress ಗೆ ಹೊಡೆತ ಕೊಡುವ ಸಾಧ್ಯತೆ ಇದೆ ಅನ್ನೋದು congress ಪಕ್ಷದೊಳಗಿನ ಮಾತು. ಹೀಗಾಗಿ ಕುರುಬ ಸಮುದಾಯದ ಮತಗಳ ಕ್ರೋಢೀಕರಣಕ್ಕೆ ಸಿಎಂ siddaramaiah ಅವರನ್ನ ಅಖಾಡಕ್ಕೆ ಇಳಿಸಲು congress ಪ್ಲಾನ್ ಮಾಡ್ತಿದೆ. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ವಿನಯ್ ಶರವೇಗದಲ್ಲಿ ಹೋಗುತ್ತಿದ್ದಾರೆ.
ಸೊ ನಿನ್ನೆ ಜಗಳೂರಲ್ಲೂ ರೋಡ್ ಶೋ ಮಾಡಿದ್ವಿ. ಜಗಳೂರಲ್ಲೂ ಕೂಡ ಒಂದು ದೊಡ್ಡ ಕಾರ್ಯಕರ್ತರ ಸಭೆ ಮಾಡಿದ್ವಿ. ಸೊ ತೌಸಂಡ್ ಪ್ಲಸ್ ನಮಗೆ ಬೂತ್ ಏಜೆಂಟ್ಸ್ ಎಲ್ಲ ಬಂದಿದ್ದರು. ಜಗಳೂರಲ್ಲಿ ಟೌನಲ್ಲೂ ಕೂಡ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಜಗಳೂರು ಜನರಲ್ ಕ್ರೌಡು ಯಾರು ಬಂದಿರ್ತಾರೆ, ಯಾವುದೇ ಹಳ್ಳಿಗೆ ಹೋದರೂ ಕೂಡ. ನಿನ್ನೆ ಆಲೇಕಲ್ಲು, ಪಲ್ಲಗಟ್ಟೆ, ಆಸಗೋಡು, ಬಿಳಿಚೋಡು ಹೋಗಿದ್ವಿ. ಊರಲ್ಲೂ ಕೂಡ ಊರು ತುಂಬ ಇರೋ ಜನಗಳೆಲ್ಲ ಬಂದರು, ಜೋರಾಗಿ ಡೊಳ್ಳು ಕುಣಿತ, ಮೆರವಣಿಗೆ ಎಲ್ಲ. ಅಂದರೆ ಇದೆಲ್ಲ ಸ್ವಯಂ ಪ್ರೇರಿತರ ಮಾಡ್ತಿರೋದು. ಕ್ಷೇತ್ರದಲ್ಲಿ ಇವರಿಬ್ಬರು ವಿರುದ್ಧ ತುಂಬ ಅಸಮಾಧಾನ, ಕೋಪ ಇದೆ. ಅವರಿಬ್ಬರು ಅಧಿಕಾರಕ್ಕೆ ಬರಬಾರ್ದು, ಪಾರ್ಲಿಮೆಂಟಿಗೆ ಹೋಗಬಾರ್ದು ಅನ್ನೋದು ದೃಢ ನಿರ್ಧಾರ ಮಾಡಿ ನನಗೆ ಓಟ್ ಹಾಕ್ಬೇಕಂತ ಜನಗಳು ಡಿಸೈಡ್ ಮಾಡಿದ್ದಾರೆ.
ಇನ್ನು ಎಷ್ಟು ಹಳ್ಳಿಗಳು ಸುತ್ತಿದ್ರಿ, ಇನ್ನು ಎಷ್ಟು ಬಾಕಿ ಇದಾವೆ ಸರ್?
ಸೊ ಬಾಕಿ ಇದ್ದಾವೆ ಇನ್ನೂ ಒಂದು, ನನಗೆ ಅನ್ಸ್ದಾಗ ಒಂದು ಎಪ್ಪತ್ತರಿಂದ ನೂರು ಹಳ್ಳಿಗಳು ಬಾಕಿ ಇದ್ದಾವೆ. ಬಟ್ ಅದೇ ನೆಕ್ಸ್ಟು ಫೈವ್ ಡೇಸ್ ಅದನ್ನು ಟೂರ್ ಹಾಕೊತಾ ಇದ್ದೀನಿ. ನಾಳೆ harihara ನಾಳೆ ನಾಳೆ ಹೊನ್ನಾಳಿ ಹೊನ್ನಾಳಿನಲ್ಲಿ ಬೈಕ್ ರ್ಯಾಲಿ ಮಾಡ್ತಾಯಿದ್ದೀವಿ. ಅಲ್ಲಿ ಒಂದು ಇಪ್ಪತ್ತು ಹಳ್ಳಿ ಕವರ್ ಮಾಡ್ತಾಯಿದ್ದೀವಿ. ನಾಡಿದ್ದು ಹರಪನಹಳ್ಳಿ, ಹರಪನಹಳ್ಳಿನಲ್ಲಿ ಒಂದು ಇಪ್ಪತ್ತು ಹಳ್ಳಿಗಳು, ಅರಸೀಕೆರೆ, ಚಿಗಟೇರಿ, ಕಡಬೂರು, ಕಂಚಿಕೆರೆ, ಚಿರಸ್ಥಳ್ಳಿ, ಸೊ ಈ ರೀತಿ ದೊಡ್ಡ ದೊಡ್ಡ ಊರುಗಳು ಒಂದು ರೋಡ್ ಶೋ ಕೂಡ ಮಾಡ್ತಾಯಿದ್ದೀವಿ.
ಇನ್ನು ವಿನಯ್ ಕುಮಾರ್ ಎಷ್ಟು ಪ್ರಬಲವಾಗಿ ಕುರುಬ ಸಮುದಾಯದ ಮತ್ತು ಮುಸ್ಲಿಮರ ಮತಗಳನ್ನ ಕಿತ್ತುಕೊಳ್ಳುತ್ತಾರೋ ಅಷ್ಟು ಬಿಜೆಪಿಗೆ ಲಾಭ ಎನ್ನುವ ಲೆಕ್ಕಾಚಾರ ಇದೆ. ಆದರೆ ವಿನಯ್ ಕುಮಾರ್ ಮಾತ್ರ ನನಗೆ ಕುರುಬರ ಮತ್ತು ಮುಸ್ಲಿಮರ ಮತಗಳಷ್ಟೇ ಅಲ್ಲ, ಎರಡು ಪಕ್ಷಗಳ ಕಾರ್ಯಕರ್ತರು ಅಸಮಾಧಾನಿತರು ನಮ್ಮ ಜೊತೆಯಲ್ಲಿದ್ದಾರೆ ಎನ್ನುತ್ತಿದ್ದಾರೆ. ವಿನಯ್ ಕುಮಾರ್ ಹಿಂದೆ ಒಂದಷ್ಟು ಯುವಕರು ಹೋಗುತ್ತಿರೋದು ಬಿಜೆಪಿಯ ಮತ ವಿಂಗಡಣೆಯಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಇತ್ತ ಬಿಜೆಪಿಯ ಒಂದಷ್ಟು ಸಾಮಾನ್ಯ ಕಾರ್ಯಕರ್ತರು ವಿನಯ್ ಕುಮಾರ್ ಜೊತೆ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ಬಿಜೆಪಿಯ ಒಂದಷ್ಟು ಮತಗಳು ಚದುರುವ ಸಾಧ್ಯತೆಗಳಿವೆ ಅನ್ನೋದು ರಾಜಕೀಯ ಪಡಸಾಲೆಯ ಮಾತುಗಳು. ವಿನಯ್ ಕುಮಾರ್ ಇಲ್ಲಿ ಇರೋದು congress ವರ್ಸಸ್ bjp ಫೈಟ್ ಅಲ್ಲ, ವಿನಯ್ ವರ್ಸಸ್ bjp ಫೈಟ್ ಎಂದು ಹೇಳಿಕೊಂಡಿದ್ದಾರೆ.
ಹಾಗೇ ಆಗ್ತದೆ. ಯಾಕಂತಂದರೆ ಈಗಿನ ಯೂತು ಏನು ರಿಯಲೈಸೇಷನ್ ಆಗಿದೆ ಅಂತಂದರೆ, ಈ ಬದುಕು ಕಟ್ಕೋಬೇಕಂತಂದರೆ ಅಂಥ ಲೀಡರ್ಗಳ್ನ ಆಯ್ಕೆ ಮಾಡಲೇಬೇಕು. ಸೊ ಅವ್ರಿಗೂ ಸಾಕಾಗಿ ಹೋಗ್ಬಿಟ್ಟಿದೆ ಹಿಂಬಾಲಕರಾಗಿ ಯಾರಿಂದನೋ ಜೈಕಾರ ಮಾಡಿ. ಸೊ ಇವಾಗ ಬೇಕಾಗಿರೋದೇನಪ್ಪ ಅಂತಂದರೆ, ನಾಳೆ ಮದುವೆ ಆದಾಗ ಸಂಸಾರ ನಡೆಸೋದಕ್ಕೆ ಹಣಕಾಸಿನ ಭದ್ರತೆ ಬೇಕು. ಸೊ ಆ ರೀತಿ ಅವಕಾಶಗಳು ಸೃಷ್ಟಿ ಮಾಡಲೇಬೇಕು. ಸೊ ಅದು ಇಮೋಷ್ನಲ್ಲಾಗಿ ಕೆಲವೊಂದು ಸರಿ ಪೀಕ್ ಇರ್ತದೆ, ಮೋದಿ ಪರವಾಗಿರ್ಬೋದು ಅಥವಾ ಇನ್ಯಾರ್ದೋ ಪರವಾಗಿರ್ಬೋದು. ಈ ಎಲೆಕ್ಷನ್ನಲ್ಲಿ ನಾನು ಒಂದು ವರ್ಷ ಗ್ರೌಂಡ್ ವರ್ಕ್ ಮಾಡಿರೋದ್ರಿಂದ ಆನ್ಲೈನಲ್ಲಿ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ಕು, ಸೊ ನಮ್ಮ ಬಗ್ಗೆ ತುಂಬ ಆಳವಾಗಿ ತಿಳ್ಕೊಂಡಿದ್ದಾರೆ. ಆಮೇಲೆ davanagere ಯಲ್ಲಿ ನಾನು ಯು ಪಿ ಎಸ್ ಸಿ ಕಾರ್ಯಾಗಾರ ಎಲ್ಲ ಮಾಡಿದ್ದೆ. ಪ್ರತಿ ಹಳ್ಳಿನಲ್ಲೂ ಸ್ಕೂಲು ಕಾಲೇಜ್ ವಿಸಿಟ್ ಮಾಡಿ ನೇರವಾಗಿ ಅವ್ರ ಸಂಪರ್ಕಕ್ಕೆ ಬಂದುಬಿಟ್ಟು ನಾನು ಎಕ್ಸ್ಚೇಂಜ್ ಮಾಡಿದ್ದೀನಿ. ಕೇವಲ ಪೇಪರಲ್ಲಿ ಓದಿ ನನ್ನ ಪರ ಇಲ್ಲ ಯೂತು, ನಾನು ನೇರವಾಗಿ ಅವ್ರ ಜೊತೆ ಟಚ್ಚಲ್ಲಿರೋದ್ರಿಂದ ಹಾಗಾಗಿ ಯೂತ್ ಈ ಸರಿ ಆಯ್ಕೆ ಆಗ್ತಾರಂತೆ.
ಚಿನ್ನಿ ಸಿಲಿಂಡ್ರದು ಸಿಕ್ಕಿರೋದು ಎಷ್ಟು ಪ್ಲಸ್ ಪಾಯಿಂಟ್ ಆಗಿದೆ ಸರ್?
ಚಿಹ್ನೆ ಭಾಳ ಪ್ಲಸ್ ಪಾಯಿಂಟ್ ಆಗಿದೆ. ಈಗ ಸಿಲಿಂಡ್ರ್ ಅಂದ ತಕ್ಷಣ ಸ್ಮೈಲ್ ಕೊಡ್ತಾರೆ, ಅಂದರೆ ಎಲ್ಲರಿಗೂ ಗೊತ್ತಿರೋಂಥದ್ದು. ಸಿಲಿಂಡ್ರು ಗೊತ್ತಿಲ್ಲದಿರೋರು ಯಾರೂ ಇಲ್ಲ. ಹಾಗಾಗಿ ಸಿಲಿಂಡ್ರು ಸಹಜವಾಗಿ ಒಂದು ಸ್ಮೈಲ್ ಕೊಡೋ ಅಂಥ ಒಂದು ಚಿಹ್ನೆ. ಸೊ ಈಗ ಜಿ ಬಿ ವಿನಯ್ ಕುಮಾರ್ ಅಷ್ಟೇ ಪಾಪ್ಯುಲರ್ ಅದು, ಸಾರಿ, ಅಥವಾ ಸಿಲಿಂಡ್ರ್ ಅಷ್ಟೇ ಜಿ ಬಿ ವಿನಯ್ ಕುಮಾರ್ ಕೂಡ ಈಗ ಪಾಪ್ಯುಲರ್ ಆಗ್ತಾ ಇರೋದ್ರಿಂದ ಎರಡು ತಾಳೆ ಆಗ್ತದೆ. ಸೊ ಹಾಗಾಗಿ.
ವಿನಯ್ ಕುಮಾರ್ ಸ್ಪರ್ಧೆಯಿಂದ ಎರಡು ಪಕ್ಷಗಳ ರಾಜಕೀಯ ಲೆಕ್ಕಾಚಾರ ತಲೆ ಕೆಳಗಾಗಿವೆ. ವಿನಯ್ ಕುಮಾರ್ ಯಾರ ಓಟು ಎಷ್ಟು ಕೀಳುತ್ತಾರೆ ಅನ್ನೋದರ ಮೇಲೆ bjp congress ಲೀಡ್ ಲೆಕ್ಕ ಹಾಕುತ್ತಿದೆ. ಇತ್ತ ವಿನಯ್ ಕುಮಾರ್ ಮಾತ್ರ ನಾನೇ ಗೆಲ್ಲೋದು ಅಂತ ಕಾಲಿಗೆ ಚಕ್ರ ಕಟ್ಟಿಕೊಂಡು ಓಡಾಡುತ್ತಿದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸರಸ್ವತಿ, one Kannada news, Davanagere.